ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಕೆಲ ದೂರ ಕೆಲ ದೂರ ಬರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆ ಬೇಕಾದ ಮಾಸ್ತರ ನಿನ್ನ ಎಡಿಸೀರ, ಎಡಕ್ಷರ ಇಲ್ಲ ಹತ್ತಿರ, ಏ ಮಗನ ಎಡಕ್ಷರ ಇಲ್ಲ ಹತ್ತಿರ. ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ,
ಹೊಯ್ಕೋತ ಹೋಗ್ಯಾಳ. ಅವ ನಾ ಯಾ ಡ್ರೈವರ್ನೂ ಅಲ್ಲ, ಕಿನ್ನರು ಅಲ್ಲ. ಸದ್ಯಕ್ಕೆ ಪ್ಯಾಸೆಂಜರ್ ಆಗಿ ನಾ ಬಸ್ ಹತ್ತಿ ಬಂದೀನಿ. ಅವ್ ಕಂಡಕ್ಟರ್ ಎಲ್ಲರೂ ಆಧಾರ್ ಕಾರ್ಡ್ ತೋರ್ಸಕತ್ತಾರ ಅಂತೇಳಿ ನನ್ನ ಕಾರ್ಡ್ ತೋರ್ಸಿದ್ನಿ. ನೆಟ್ ಮೆಟ್ಟಿಲೆ ಹೊಡಿದ ನನ್ನವ. ಯಾಕ್ರಿ ಹೆಣ್ಮಕ್ಳು ನೋಡಿ ಬಿಡಾಕತ್ತೀರಿ, ನಂದ್ಯಾಕೆ ಬಿಡಂಗಿಲ್ಲ? ಮಗ ನಾ ಓನ್ಲಿ ಫಾರ್ ಲೇಡೀಸ್ ಅಲ್ಲ, ಓನ್ಲಿ ಫಾರ್ ಲೇಡೀಸ್ ಅಂದ. ಏನ್ ಆಧಾರ್ ಕಾರ್ಡ್ ಬಸ್ ಫ್ರೀ ಆಗೈತಿ ಆಗೈತಿ, ಗಂಡ್ಮಕ್ಳು ಕ್ಯಾಬಿನ್ ಮೇಲೆ ಮಕ್ಕಳದಾಗೈತಿ, ಸೀಟ ಸಿಗವಲ್ಲ ಅವನವನು. ಮೊದಲದಿಂತ್ರ ಬೀಳಿಗೆ ಕಾಣಬೇಕಾದ್ರೆ ಏಳು ಹನ್ನೊಂದು ಆಗಿರ್ತೈತಿ ಬಾಳೆ. ಅವನವನು ಸಣ್ಣ ವಯಸ್ಸೈತಿ ಮಗ, ನಾ ದುಡ್ಕೊಂಡ್ ತಿನ್ನ ಅಂತೇಳಿ ಪಿಂಡ್ರಿ ಮಗ ನಮ್ಮ ಅಪ್ಪ ನಾನು ಒದ್ದು ಹೊರಗಾಕ್ಯಾನ. ಮಗ ತಾ ಗೊಂಚದ ಮುತ್ತೈದರ್ ಬೆನ್ನ ಹತ್ತಿ ಹೋಗ್ಯಾನ. ಯಾವನೇ ಏನ್ ತಿನ್ರಿ ನಾನು ಹೋಗ ಮಗನ, ಸಣ್ಣ ವಯಸ್ಸತ್ತಿ ದುಡ್ಕೊಂಡ್ ತಿನ್ನು, ಏನ್ರ ಒಂದು ಕೆಲಸ ಮಾಡೋದ್ ಕಳ್ಸ್ಯಾನ. ನಾನು ಮತ್ತು ತಿಂಡಿ ಮಗ ಅವ ಏನೋ ಛಲ ತೊಟ್ಟ ಹಠ ತೊಟ್ಟ ಘಟ ಸರ್ಪ. ನಾನು ಏನಾರ ಸಾಧನೆ ಮಾಡ್ಬೇಕಂತೇಳಿ ಕೇಸಿಂದ ರೈಲ್ವೆ ಸ್ಟೇಷನ್ದಾಗ ಹೋಗಿ ಇಡ್ಲಿ ಮಾರಾಕತ್ಯ. ಹೊಟ್ಟೆ ಉದ್ಯೋಗ ರೀಪ. ಹೋಗಿ ನಾನು ಎಲ್ಲಿ ಹೆಣ್ಮಕ್ಳು ಇರ್ತಾರ ಅಲ್ಲಿ ಹೋಗಿ ಯಾರಿಗಿಡ್ಲಿ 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 ಅನ್ನವ. ಹ್ಞೂ ಕೇಳ್ತಿರಲ್ಲ, ದಮ್ಮನ ಮುದಿ ಕೂತಿತ್ತು ಕಟ್ಟಿ ಮೇಲೆ ಅಲ್ಲೇ ರೈಲ್ವೆ ಸ್ಟೇಷನ್. ಯಾರಿಗೆ ನೀಡ್ತೀವೋ ಮುಲ್ಲ ಅಂತೇಳಿ ಅಕ್ಕಿ ಚಪ್ಪಲ್ ತಂದು ನನ್ನ ಬಾಯಾಗಿಟ್ಲು. ನೆನಪಸ್ ಬ್ಯಾಡ ಮರ, ಅವನು ಆಕಿ ಹೊಡೆದಿದ್ದು ಬಾಯಿನ ಆ ಮಾಡಕ್ಕಾಗವಲ್ತು. ಅದು ಬ್ಯಾಡ ಅಂತೇಳಿ ಸೀರೆ ಅಪ್ಪರ್ ಜಂಪರ್ ಮಾಡಕತ್ಯ. ಅವನವನ ಈ ಹೆಣ್ಮಕ್ಳ ಪರಿಸ್ಥಿತಿ ಗೊತ್ತೈತಲ್ಲ, ಸುಮ್ಮ ಹಾದ್ಯಾಗ ಹೊಂಟೇನ್ರಿ ನಾ ಸೀರೆ ಜಂಪರ್ ಅಂತೇಳಿ ಒದರ್ಕೋತ. ಸುಮ್ಮ ಹೋಗೋಣ ಕರ್ದು ಕಟ್ಟಿ ಮ್ಯಾಗ ಕುಂದರ್ಸಿ ಬಿಚ್ಚಿ ಬಿಚ್ಚ ತೋರ್ಸಂದ್ರು. ಪಡಿಸಿರ್ ಬೇ ಯಾರನ್ನಾರ ಅಂದ ಅಲ್ಲ, ಸೀರೆ ಗಂಟ ಬಿಚ್ಚಿ ಬಿಚ್ಚ ತೋರ್ಸಂದ್ಲು. ತೋರ್ಸಿದ್ಯಾ ತೋರ್ಸಿದ್ಯಾ ತೋರ್ಸಿದ್ಯಾ, ಸೀರೆದು ರೇಟ್ ಹೇಳಿದೆ, ಜಂಪರ್ದು ರೇಟ್ ಹೇಳಿದೆ. ಭಾಳ ಹೇಳ್ತಿಯಪ್ಪ, ಸೀರೆಯಾಗು ಭಾಳ ಹೇಳ್ತಿ, ಜಂಪರ್ದಾಗು ಭಾಳ ಹೇಳ್ತಿ, ಸ್ವಲ್ಪ ಜಂಪರ್ದಾಗ ರಬ್ಬಿಡು ಅಂದ್ಲು. ನಂದು ಏನು ತಪ್ಪೇನ, ನಮ್ಮದು ಜಂಪರ್ದಾಗೆಲ್ಲ ಬಿಡಕ್ ಆಗಂಗಿಲ್ಲ, ಬಿಡ ಅಂದ್ರೆ ಸೀರೆ ಬಿಡ್ತೀನಿ ಅಸ್ತ ಅಂದು. ಈ ನಮನಿ ಹೊಡೆದ್ರೆ ಹೇಳ್ತೀನಿ ಆಳ ನೆನಪು ಮಾಡಬೇಡ ಮರ, ಇನ್ನ ಸೊಂಟ ಬ್ಯಾನೆ ಇದ್ದಂದ ಅವನವನ ಸೀರೆ ಗಂಟ ಅಲ್ಲೇ ಬಿತ್ತು. ನಾ ಎಲ್ಲಿ ಒಂದ್ ನನಗ ತಿಳಿಲಾರ ಹೋತು. ಅವನವನ ಅದು ಬೇಡ ಇದು ಬೇಡ ಅಂತೇಳಿ ಕೇಸಿ ರೈಲ್ವೆ ಸ್ಟೇಷನ್ದಾಗ ಹೋಗಿ ಮಕ್ಕೊಂಡಿದ್ನಿ, ಎಲ್ಲಾರು ಹೋಗ್ಬೇಕಂತೇಳಿ. ನಿದ್ದೆ ಬಂತು ಮಕ್ಕೊಂಡಿದ್ದೆ. ಪೊಲೀಸ್ ಮಾಮ ಬಂದು ಊಟ ಬೇ ಊಟ ಅಂದ. ಊಟ ಆಗೈತ್ರಿ ಅಂದ್ಯ. ಏ ಊಟ ಬೇ ಬೋಸುಡಿಕೆ ಅಂದ ಅವ.
ಗೊತ್ತಾತ. ಅವೇನು ಊಟ ಅಂದಿದ್ದು ನನಗೇನು ತಿಳಿದಿತ್ತು ಕರೆ, ಆದ್ರ ಬೋಸುಡಿಕೆ ಏನಂದ ಇವ್ ಪಕ್ಕ ನನಗೆ ಶಾಲಿನ್ಯಾಗ ಇಟ್ಟ ಸನ್ಮಾನ ಮಾಡ್ಯಾನ ಅನ್ನೋದು ಗೊತ್ತಾತು. ಸುಮ್ಮ ಕಡೆ ಹೋದ್ನಿ. ಅದು ಹೋಗಿ ಟ್ರೈನ್ ಹತ್ಕೇಸಿಂದ ಗೊತ್ತೈತ್ಲ ನಮ್ಮ ನಿಮ್ಮ ರಿಯಲ್ ಸ್ಟಾರ್ ಉಪೇಂದ್ರ. ಹಾ, ಅವನ ಮನಿ ತೆಕ್ ಹೋಗಿ ನಾಯಿ ಕಡ್ಸ್ಕೊಂಡ್ ಬಂದಿನೋ ಯಪ್ಪ. ನಾಯಿ ಕಡ್ಸ್ಕೊಂಡ್ರು ಚಿಂತಿಲ್ಲ, ಅವನ ಅಂತೇಳಿ ನಾ ಟ್ರೈನಿಂಗ್ ತೊಗೊಂಡು ಫಿಲ್ಮ್ ಡೈರೆಕ್ಟರ್ ಆಗಬೇಕಂತೇಳಿ ಹೋಗಿದ್ದೆ. ಬಿಟ್ಟೆ ನಾನು ಕೈ ಕಾಲು ಮಾಡಿ ಅವ್ರ ಮನ್ಯಾಗ ಬಾಂಡ್ಯ ಸಾಮಾನು ತಿಕ್ಕ್ಯಾರ ಫಿಲ್ಮ್ ಡೈರೆಕ್ಟರ್ ಆಗಿಂದ. ನನ್ನ ಕರ್ಮಕ್ಕೆ ಯಾವ ಒಂದು ಹುಡುಗಿನೂ ಸಿಗವಲ್ದು ಪಿಕ್ಚರ್ ಮಾಡಾಕ. ಯಾವ್ದಾರ ಒಂದು ಜಾತ್ರೆ ಮಳ್ಳ ಮಕ್ಕಾಸಿ ಸಿಕ್ತೆ ಅಂದ್ರೆ ಒಂದು ಮೂರು ತಿಂಗಳು ಗೋವಾ ಕಡೆನೋ ಹೋಗ್ಬಿಡೋಲ್ಲ. ಅಲ್ಲಿ ಅಲ್ಲಿ ಅಂತ ಇಂಥ ಪಿಕ್ಚರ್ ಮಾಡಂಗಿಲ್ಲ ನಾ, ಓನ್ಲಿ ಇಂಥ ಪಿಕ್ಚರ್ ಮಾಡವ ನಾನು. ಎಂತಾದ್ರಿ ನಸೀಬಿ ನಂದು ನೆನಸ್ಕೊಡ್ದೆ ಯಾವ್ದೊಂದು ಈ ಕಡೆ ಬರಾಕತ್ತೈತಿ. ಬರ್ಲಿ, ಅದನ್ನ ಇದನ್ನ ಹಿಂಗ ಮಾಡಿ ಬಾವು ಕನಿಷ ಅಲ್ಲ ತಗೊಂಡು ಗೋವಾ ಕಡೆನೂ ಹೋಗ್ಬಿಡ್ತೇನೆ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನು ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನು ಗೆಜ್ಜೆ, ಜಾನಪದ ಪದ ಕೇಳಣ್ಣ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು, ಗಲ್ಲು ಗಲ್ಲನು ತಾ ಗೆಜ್ಜೆ ಗಲ್ಲು ಗಲ್ಲನು ತಾ, ದೋಸ್ತಿಯಲ್ಲಿ ಸೇರಿ ಕುಸ್ತಿ ಗಲ್ಲು ಗಲ್ಲನು ತಾ.
ಬಂದ್ರ ಮಾಮನ ಬುಲೆಟ್ ಗಾಡಿ,
ಹೊಡಿ ಕಿಕ್ ಹೊಡಿ.
ಕೇಳ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಕತಿ ದಟ್ಟ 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 ದಟ್ಟ, ಎದೆಯಾಗ ಆಕತಿ ದಟ್ಟ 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 ದಟ್ಟ. ಕೇಳ ಮಾವ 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 ಬುಲೆಟ್ ಮಾವ ಮಾವ ಗೋವಾ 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 ತಿರುಗೋಡು ಮಾವ.
ಟ್ಯೂನು ಚೇಂಜ್ ಮಾಮ, ನಾವು ಒರಿಜಿನಲ್.
ಕೇಳ ಮಳಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲು ದೂರ. ಕೇಳ ಹುಡುಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೇಳ ಮಳಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ. ಚಂದುಳ ಚಲವಿ ನನ್ನುಡುಗಿ ಬರಕುಳ ಹಾದಿ ಸಾಲಿಗೆ, ನಾಯ್ಕೊತ ನಿಲ್ಲವ ಹಾದಿಗೆ, ಅಕ್ಕಿದೊಂದ ಚಂದನ ಸ್ಮೈಲಿಗೆ.
ಚೆಂಡು ಚಲುವಿ ನನ್ನ ಹುಡುಗಿ, ಒಗ್ಗಿಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೊತ ನಿಲ್ಲುವ ಹಾದಿಗೆ, ಹಾಕಿದಳ ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಿಕೊಂಡ ನಿಪ್ಪನ ದೆತ್ತಿನ ಹಂಗ ಬರುತ್ತಿದ್ದಳು, ಸೈಕಲ್ ತುಳ್ಕೊಂಡು ಬರುತ್ತಿದ್ದಳು. ಕೇಳ ಮಳಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೇಳ ಮಳಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಹಚ್ಕೊಂಡಾಕಿ
ಆದಳಲ್ಲ ಒಲದು. ಇವ ಜರ್ಸಿ ಆಕಳಿತ್ತಂಗ ನಿತ್ತಾಳಲ್ಲ.
ಏ ಯಾಕೋ ನನಗ ಜರ್ಸಿ ಆಕಳಂತಿ?
ಏನ್ರಿ? ಹಾ ರೀ.
ನೀ ಏನ ಬಸ್ವಿ ದನ ಆಗಿಯಲ್ಲ?
ಅಲ್ರಿ, ಯಾವ ಎಂದ ಗೂಳಿ ಗೂಳಿ ಇದ್ದಂಗ್ರಿ ನಾನು.
ಗೂಳ್ಯ ಅಲ್ಲ, ಯಾ ಇದ್ರಾಗ ಗೂಳಿ ಕಾಣಕತ್ತೇನ್ರಿ ಇವ?
ನಮಸ್ಕಾರ ರೀ. ನಿನಗೆ ಯಾ ನಿನಗೆ ಯಾವ ಅಂಗಲ್ದಾಗರ ಕಾಣಿಸ್ಬೇಕು ಅದನ್ನಾರ ಹೇಳು.
ಶಾಟದ ಹೆಣ ಆಗ್ಯಾನ. ಗೂಳಿ ಅಂದ್ರ ಏನಂತ ತಿಳ್ಕೊಂಡಿ?
ಯಾವ ಗೊತ್ತು?
ನಿನ್ನಂಗ ನಿನಗ್ ಪಾ ಕಿಲೋ ಕಂಡ್ ಇಲ್ದಾವ ಅದೀನಿ.
ಅಯ್ಯ ಪಾಯ್ಕಿಲ ಕಂಡ ತೊಂದ ಏನ್ ಮಾಡ್ತೀರಿ? ನಮಸ್ಕಾರ ದೊಡ್ಡ ಮಂದಿಗೆ. ನೀವೇನ್ ಬಿಡ್ರಿ ಸಾಕಾರ ಮಂದಿ ಎಲ್ಲಾನು ಕೇಳವ್ರ.
ಆ ನೀವು ಬಡವ್ರ ಮಂದೇನು?
ಬಸ್ ಸ್ಟ್ಯಾಂಡ್ ಕಡೆ ಮಾತ್ರ ಹೋಗಂಗಿಲ್ರಿ ನಾವು.
ಯಾಕ
ಹೇಳ್ದ ಪೂಜೆ ಮಾಡ್ತಾರ ಅಲ್ಲಿ. ಅಯ್ಯ
ಚಾ ಕುಡಿಸ್ ಕಳಿಸ್ತಾರ, ನೀ ಯಾಕೆ ತಪ್ಪು ತಿಳ್ಕೊತಿ?
ಅದಕ್ಕ ನಮಗ ಬಾ ದೂರ ಐತಿ. ನಾವು ಬಸ್ ಸ್ಟ್ಯಾಂಡ್ ಹೋಗ್ಲಾರ ಮೂರ್ ತಿಂಗಳಾಗೈತಿ.
ಯಾಕ
ಏನ ಸ್ವಂತ ಗಾಡಿ ಮಾಡೇವಲ್ಲ ನಾವು, ಬಸ್ ಸ್ಟ್ಯಾಂಡ್ ಮಕಾನ ನೋಡಿಲ್ಲ. ಅಂದಾಗ್ರಿ ಇದು ಯಾಕಡೆ ಹೋಗತ್ರಿ ದಾರಿ?
ಈ ದಾರಿ ಆ ಕಡೆ ಹೋಗಂಗಿಲ್ರಿ, ನಾವ ಹೋಗ್ಬೇಕ್ರಿ.
ಏ ನಾವು ನಾನ ಏಳು ಮಿಂಡ್ರಿ ಅಂದಕ್ಕೆ ನನ್ಕೆ ಊರ್ ಮಿಂಡ್ರಿ ಅದಾಳಕಿ.
ಓಯ್ ಯಾಕ
ಅಲ್ಲ, ಇದು ಯಾವ ಊರ ಐತೆ ಅಂದ್ರಿ? ಏ ಮಳಿಲಿ ಅಲ್ರಿ ಇದು. ಮಳಿಲಿ ಒಳಗ ನನಗೊಂದು ರೂಮ್ ಬೇಕಾ ಇದು ಉಳ್ಕೊಳಕ?
ರೂಮ?
ಹಾ ಏಯ್ ಎದಕ್ಕಂದ್ರೆ ಏನ್ ಸಂಸಾರ ಮಾಡಕ್ ರೂಮ್ ಬೇಡ್ರ?
ಎದಕ್ಕ
ಏ ಒಟ್ಟು ಒಟ್ಟು ನಾಲೆಜ್ ಇಲ್ರಿ ಪೈಕಿಗೆ.
ಸಂಸಾರ ಮಾಡಕ್ ರೂಮ್ ಬೇಕಾ?
ನೋಡ್ರಿ ನಾನು ಊರ್ ಬಿಟ್ಟು
ಅಲ್ಲ, ನೀವು ಯಾರು, ಎಲ್ಲಿಂದ ಬಂದಿರಿ, ನಮ್ಮ ಊರಿಗೆ ಬಂದ ರೂಮ್ ಕೇಳಾಕತ್ತೀರಿ ಯಾಕ?
ಅಣ್ಣ ಅವನ ಗೊತ್ತಿಲ್ಲ.
ಯಾರು?
ಟೇಂಗೆ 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 ಅವನು ಮೂರ್ ದಿನದ ಹೊತ್ತಾತ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದಾದ್ರ ಪಿಂಡ್ರಿಕೆ ಬರ್ತಾನ ಅವನು. ಏನ್ ಇನ್ಸ್ಟಾಗ್ರಾಮ್ ಇಟ್ಕೊಳ್ಳೋ ಡಿಲೀಟ್ ಮಾಡಿ ಹೋಗಿ ಕಡೆ.
ಹೇ, ಇನ್ಸ್ಟಾಗ್ರಾಮ್ದಾಗ ಆದಿಲ್ಲ. ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ,
ಓ ಮೋಯೆ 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 ಮೋಯೆ
ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಮೋಯೆ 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 ಮೋಯೆ. ಅವನು ಎಂತೆಂತ ರಿಕಾರ್ಡ್ ಹೋದ ಎಲ್ಲೆಲ್ಲಿಗೆ ಹಚ್ಚಕತ್ತಾರ. ನಿಮ್ಮನ್ನ ಬಿಡಬೇಕು. ಅವನವನು ಯಾವ ಮಿಕ್ಸಿಂಗ್ ಮಾಡಿರ್ತಾನಲ್ಲ ಅವನು ಹಿಡಿಬೇಕು ಮೊದಲ. ನಾ ಯಾರಂತ ತಿಳಿದಿರಿ?
ಯಾರು?
ನಾವು ಊರಿಂತ್ರ ಊರಿಗೆ ಬಿಟ್ಟು ಬಂದೇವಿ. Film and producer.
ಹಾ, ಏನಂದ್ರಿ?
Hmm film producer
Film and fil ಫಿಲ್ಮ್ ಪ್ರೊಡ್ಯೂಸರ್.
ನಿತ್ ಹೊಯ್ಕೊಂಡ್ ಬೆಳ್ತಾನಕಿ. ಆ ಡೈರೆಕ್ಟರ್ ಆಟ ಗೊತ್ತಲ್ಲ
ಓ, ನಿನ್ನ ಬಾಯಿಗೆ ಏನಾರ ಆಗೇತೋ ಏನ್ ಕೇಳಾಕಿ ನನ್ನ ಕಿವಿ ಹೋಗ್ಯಾವೋ?
ನೋಡ್ರ. ನಾನು ಒಂದು ಪಿಕ್ಚರ್ ತೆಗಿಬೇಕಂತ ಮಾಡಿದ್ದೆ, ಯಾರೋ ನಟಿಯರ್ ಸಿಗವಲ್ಲಾಗಿದ್ರು.
ಪಿಕ್ಚರ್ ತೆಗಿಯತ್ತೀರಿ?
ಯವ್ವ ಯಪ್ಪ, ಹಿಂದೆ ನೋಡಿದ್ರೆ ಮಿಯಾ ಖಲೀಫಾ, ಮುಂದೆ ನೋಡಿದ್ರ ಸನ್ನಿ ಲಿಯೋನ್.
ತಣ್ಣಗಾಗಿರೇನ್ರಿ?
ಆ ಪೀಸಲ್ಲೇ ಈ ಪೀಸಲ್ಲೇ ನಮ್ಮ ಸಮಾಧಾನಕರ ಅನ್ಕೋಬೇಕು ನಾವು. ಸಿಕ್ಕಿದ ಶಿವಾಯ ನಮ. ಅಲ್ಲ, ದೊಡ್ಡ ಮನಸ್ಸು ಮಾಡಿ ನೋಡ್ರಿ, ನಮ್ಮ ಪಿಕ್ಚರ್ಗೆ ಒಂದು ಚಾನ್ಸ್ ಕೊಡ್ತೀನಿ, ನಟಿ ಆಗ್ತೀರೇನ?
ನಿನ್ ಪಿಕ್ಚರ್ಕ್ ನಾಯಕ ಆಗ್ಲಿಪ್ಪ, ಹೋಗಾಕಿ ಮೇಯಾ ಕಲಿಪನ್ನ ಮಾಡ್ಕೋ ಹೋಗು.
ಏ ಮಿಯಾ ಖಲೀಫಾ ಸನ್ನಿ ಲಿಯೋನ್ ದೊಡ್ಡ ಪ್ಯಾನ್ ಗೊತ್ತನ? ರಾತ್ರಿ ಹಾಸಿಗೆ ಮುಸುಗ್ ಹಾಕೊಂಡ್ ವಿಡಿಯೋ ನೋಡ್ಕೊತ ಪಕ್ಕ ಪಕ್ಕ ಹೊಡ್ಕೊಂತೇವ್ ನಾವು. ಏನ ತಿಳ್ಕೊಂಡೆ?
ಏನ್ ಹೊಡ್ಕೋತಿ?
ಫೋಟೋ ಫೋಟೋ ಸೆಲ್ಫಿ ಹೋಮರ.
ಅದನ್ನ ಬಾಯಿ ಬಿಟ್ಟು ಬೊಗಳು.
ನೀವೇನ್ ತಿಳ್ಕೊಂಡಿರೋ ಹೋಮರ, ಹೊಡಿಸಿದ್ ಯಾರನ್ನಾರ? ಅದ ನಾನೊಂದು ಪಿಕ್ಚರ್ ಮಾಡಕತ್ತೀನಿ. ಹಾ ಅವು ಹರಿ ಮತ್ತೆ ಕಟ್ ಬ್ಯಾಡದು. ಅವ ನಮ್ಮ ಐದೈದು ನಿಮಿಷದ ಪಿಕ್ಚರ್ ಬರ್ರಿ. ಹಾ
ಐದ್ ನಿಮಿಷದ ಪಿಕ್ಚರ ಇವೆಂತಾವ್ರಿ?
ಐ ನಮ್ಮ ಅಣ್ಣ ಜಾನಿ ಸಿನ್ಸ್ ಮೂವತ್ತು ಸೆಕೆಂಡ್ ಮಾಡ್ತಾನಂತ
ನಿಮ್ಮ ಅಣ್ಣ ಜಾನಿಸಿನ್ ನಿಮ್ಮ ಅಣ್ಣ?
ಪಿಕ್ಚರ್ ಪಿಕ್ಚರ್. ಅಯ್ಯೋ ನಮ್ಮ ಎಲ್ಲರಿಗೆ ಅಂತಮ್ಮವ ಅವನ ಫಾಲೋವರ್ಸ್ ಅಂಡ್ ಸಬ್ಸ್ಕ್ರೈಬರ್ಸ್ ನಾವು ಆಟ ಗೊತ್ತಿಲ್ಲ. ಏನೋ ದೊಡ್ಡ ಮನಸ್ಸು ಮಾಡಿ ಒಂದು ಚಾನ್ಸ್ ಕೊಡ್ತೀನಿ,
ನನಗಿ ಇವ್ರು ಯಾರು ಗೊತ್ತಾ ಇಲ್ಲ ನನಗ.
ನಿಂತು ಹೊಯ್ಕೋ ಅವ್ರನ್ನಾರು ಕೇಳಿ ಹೇಳ್ತಾರ ಅವ್ರು. ಮಿಯಾ ಖಲೀಫ್ಗಿ
ಆಕಿ ಯಾರವ್ರು ಗೊತ್ತಾರ ಅದಾರ.
ಒಟ್ರು ಒಂದೊಂದು ಆಧಾರ್ ಕಾರ್ಡ್ ಕೊಡ್ರಿ, ಮೆಂಬರ್ಶಿಪ್ ಮಾಡ್ಕೋತೀನಿ. ಯಾವ ನಮ್ಮನೆ ಊರ್ಪತ್ತಾರ ನೋಡೋರು. ಹೌದವ್ವ.
ಮತ್ತ ನಿಮ್ ಸಬ್ಸ್ಕ್ರೈಬರ್ಸ್ ಇರ್ಬೇಕು ಅವ್ರು.
ಮತ್ತೆ ಒಟ್ರು ನಮ್ಮ ಅಂತಂದ್ರ ಅವ್ರ ನೋಡ, ದೊಡ್ಡ ಚಾನ್ಸ್ ಕೊಡ್ತೀನಿ. ಆಕ್ಟಿಂಗ್ ಅದೇ ಹಿಂಗೆ ಮಾಡೋದ ಏನದು, ಹಾ ಬೆಲ್ಲಿ ಬೆಲ್ಲಿ ಡ್ಯಾನ್ಸು ಬರ್ತಿತ್ತಂದ್ರ ಚೆಕ್ ಮಾಡ್ತೀನಿ, ನಿಮ್ಮನ್ನ ಒಯ್ತೀನಿ ಪಿಕ್ಚರ್ಕ. ಇಲ್ಲಾಂದ್ರೆ ನನ್ನ ಪಾಡಿಗೆ ನಾವು ನಡೆದ ಬಿಡ್ತೀನಿ ಅಕ್ಕ.
ಒಟ್ಟು ಪಿಕ್ಚರ್ ಮಾಡ್ತೀರಿ?
ಮಾಲಕ ಕಬ್ಜಾ
ಯಾವ ಪಿಕ್ಚರ್ ಮಾಡ್ತೀರಿ? ಆ ಕಬ್ಜಾ ಅಂದ್ರ ಉಪೇಂದ್ರಂದಲ್ಲ?
ಕೇಳ್ಯಾಳ ನೈಕಿ. ಆ ಅದು ಕಬ್ಜಾ. ಹಾ ಉಪೇಂದ್ರ ಅವ ಕಬ್ಜಾ ಅಷ್ಟ ಅದ, ಇದು ಕಬ್ಜಾ ಟೂ.
ಹ, ಕಬ್ಜಾ ಟು ಅಂದ್ರೆ ಏನಿದ್ರ ಅರ್ಥ?
ಹಾ ಮುಂಜಾನೆ ಹೇಳೋದು, ಚಾ ಕುಡಿಯೋದು, ಕಬ್ಬು ಕಡಿಯೋದು, ಲೋಡ್ ಮಾಡೋದು, ಫ್ಯಾಕ್ಟ್ರಿ ಕಳ್ಸೋದು. ಅದ ಸೀಸನ್ ಮುಗೀತು, ಇನ್ನೇನಿಲ್ಲ. ಅಡ್ವಾನ್ಸ್ ಅಂತೂ ತಕೊಂಡೇವೆ, ಇನ್ ಎರಡು ತಿಂಗಳಿಗೆ ಮುಟ್ಟತೈತೆ.
ಏ
ಮತ್ತ ಹೊಳ್ಳಿ ಅಡ್ವಾನ್ಸ್ ಕೊಡ್ತಾರ, ಅವನ ನಡಿ ಗೋವಾಕ್ ತೊಗೊಂಡು ಹೋಗಿ ಬಿಡ್ದ ಕಡೆ
ಕಬ್ಬು ಕಡಿಯಕಂತೂ ನಾ ಬರೋದಿಲ್ರಿ. ನಮ್ಮ ಮನ್ಯಾಗ ರಗಡ್ ಕೆಲಸ ಅದಾವ.
ಮೇಡಮ್. ಕಸ ತೆಗಿಯಕ್ಕೂ ಲಾಲಾಯ್ಕರದಾರ ಈಗ. ಕಬ್ಬು ಕಡೆ ವಾಡೇನೂ ಕಟ್ಟಕ್ ಬರಂಗಿಲ್ಲ ಇವಕ್ಕ. ಇರ್ಲ,
ನೀವ್ ಎದಕ್ ಇರ್ತೀರಿ ಗಂಡಸರು, ನಾವ್ಯಾಕ್ ಹೋಗ್ಬೇಕು?
ನೀವು ನಮ್ಮ ಊರಿಗಿರಿ ಏನು ಕೇಳಂಗಿಲ್ಲ.
ಅದ್ನ ಕೇಳಾತೀನಲ್ಲ, ಎಲ್ಲಿಂದ ಬಂದಿರಿ?
ನಮ್ಮೂರ ಬಗ್ಗಿದ ಹಳ್ಳಿ ಮಗ್ಳು ಬಾರ್ಸಿ ಗುರು ಅಂತೇವ.
ಆ
ನಮ್ಮೂರ ಹೋಮರ ಕಾಲ್ ಮರಲ ಹೊಡಸ್ಬೇಡ್ರಿ.
ಎಲ್ಲೈತಿದ್, ಎಂತಲ್ಲಿ ಬರ್ತೈತಿ ಇದು ಊರು?
ಕಣ್ಕಣ್ ಕಿಂಡಿ ತಾಲೂಕದಾಗ ಅದ ಕನಕನಕಂಡಿ ತಾಲೂಕದಾಗ ಹೊಕ್ಕೊಂಡಿ ಜಿಲ್ಲಾದಾಗ ಭಾಗ್ಯದಳ್ಳಿ ಮಕ್ಕಳು ಬಾರಿಸಿದೂರ.
ಛೇ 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 ಛೇ, ಕೇಳಾಕ ಆಗೋತ್ ಕಿವ್ಯಾಗ.
ಕೇಳಿಬೇಕಾಗಿ ಹತ್ತಿ ಇಟ್ಕೊಂಡು
ಯಾ ಗ್ರಹದಾಗ ಐತಿ ಇದು ಎಲ್ಲ? ಭೂಮಿ ಒಳಗ ಐತ್ಲಾ ಏನ ಮಂಗಳ ಗ್ರಹದಾಗ ಐತಿ?
ನೋಡು, ಎಲ್ಲ ಐತಿ. ಮಾಲಕ್ ಕಾಲ್ಮರ್ಲಿ ಹೊಡಿತಾನ ನಂದಿಲ್ಲ. ಹತ್ತ ಹದಿನೈದು ನಿಮಿಷ ಟೈಮ್ ಕೊಟ್ಟಲ್ಲ, ಭಾಳ ಜಾಸ್ತಿ ಬೇಡ. ಈಗ ಡಾನ್ಸಿಂಗ್ ಚೆಕ್ ಮಾಡ್ತೀನಿ. ಡಾನ್ಸಿಂಗ್ ಓಕೆ ಆಯ್ತು, ಪಿಕ್ಚರ್ ಹೋಗ್ತೀನಿ.
ನೋಡ್ರಿ, ನನಗ ಡ್ಯಾನ್ಸ್ ಬರಂಗಿಲ್ಲ, ನೀವು ಹೇಳ್ಕೊಟ್ರಷ್ಟ ಮಾಡಾಕಿ ನಾನು.
ನಾ ಹೇಳ್ಕೊಡ್ಬೇಕಾ?
ಹ್ಞೂ
ಜಾನಿ ಸಿನ್ಸರ್ ಯವ್ವ, ಇದ್ರ ಹೇಳ್ಕೊಡ್ದೊಳಗೆ ಎತ್ತಿದ ಕಾಲ್ ಎತ್ತಿದ ಕೈ ನೋವು ಹೇಳ್ಕೊಡ್ತೇವೆ ಪಕ್ಕ.
ಹಾ
ಈಗ ಸ್ಟೆಪ್ ನಂಬರ್ ಒನ್ ಡೈಲಾಗ್ ಹೇಳ್ತೀನಿ ಕೇಳು.
ಹೇಳ.
ಕೊಂಡಿ ಎಂಬುದು ಕಿಂಡಿ ಅಲ್ಲ,
ಓ, ಈ ಡೈಲಾಗ್ ನಾ ಹೇಳ್ಬೇಕಾ?
ಹೇಳ್ಬೇಕು ಮತ್ತ.
ಕೊಂಡಿ ಎಂಬುದು ಕಿಂಡಿ ಅಲ್ಲ,
ನಿಮ್ಮ ಅಮ್ಮನ ಕಿಂಡಿ, ಕನ ಕನ ಕಿಂಡಿ, ಕನ ಕನ ಕಿಂಡಿ, ಕನ ಕನ ಕಿಂಡಿ ತೆರೆಯಲು ಯುವಕನ ಯವನು ಬೇಕಿಲ್ಲ, ಭಜನೆಯು ಬೇಕಿಲ್ಲ, ಸುಗುಣ ನಾವು ಸಾಲಲ್ಲ, ಗಂಡಸನ ಏಳು ಅಂತಸ್ತಿನ ಕಾಮ ಸಾಕಿದ.
ಕನಕನ ಕಿಂಡಿ ನನಗ ಆಗಂಗಿಲ್ರಿ.
ಯಾಕ?
ಯಾಕಂದ್ರ ನಾ ಹ್ಯಾಂಗ ಸದೇನಿ.
ಓ, ಇದು ಸೋಕೋದು ಗಂಡ್ಮಕ್ಳ ಕೆಲ್ಸನ?
ಹ್ಞೂ,
ಕರ್ಮ ಫಲ ಅದು ಗೊತ್ತೇ ಇಲ್ಲ ನನಗ. ಇರ್ಲಿ, ಹಳೆ ಡೈಲಾಗ್ ಹೋಯ್ಲಿ, ಹೊಯ್ಕೋತ ಹೋಲಿ.
ಇಟ್ಟುದ್ದ ಡೈಲಾಗ್ ಉಪೇಂದ್ರ ಗಟ್ಟ ಹೇಳಾಕ್ ಬರ್ತಾವ, ನಮಗ್ ಹೇಳಾಕ್ ಬರಂಗಿಲ್ಲ.
ನಿಮ್ಮ ಸೊಂಟಾರ ಹೊಳ್ಯಾಡ್ಸಕ್ ಬರ್ತೈತಿಲ್ಲ ಸುಮ್ಮನೆ. ಆ ದೇವ್ರೊಂದು ಮೋಸ ಮಾಡಿಬಿಟ್ಟಾನ. ಈ ಹೆಣ್ಣು ಮಕ್ಕಳಿಗೆ ಯಾವಾಗ ಹುಟ್ಟುತ್ತಾರ, ಹುಟ್ಟು ಮುಂಚೆನ ಸೊಂಟದಾಗ ಸ್ಪ್ರಿಂಗ್ ಇಟ್ಟು ಕಳಿಸಿ ಬಿಡ್ತಾನ. ಈ ಗಂಡ ಮಕ್ಕಳಿಗೆ ಸೊಂಟದಾಗ ಬಿದಿರು ಬಡಿಗೆ ತುರು ಕಳಿಸ್ತಾನ. ಎಟ್ಟರ ಕೈ ಸಿಗ ನಿಂದ ಐತಿ ನಿನ್ನ. ಹಾ ಇಲ್ಲ, ಈಗ ಡಾನ್ಸಿಂಗ್ ಚೆಕ್ ಮಾಡ್ತೀನಿ.
ಡ್ಯಾನ್ಸ್.
ಡಾನ್ಸಿಂಗ್ ಓಕೆ ಆತು, ಹೋಯ್ತೀನಿ. ಭಾಳ ದಾಗದಾಗ ಕುಣಿಬೇಡ, ಕಾಂಕ್ರೀಟ್ ಐತೆ.
ಎಬಸ್ ಎಬಸ್.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ. ಸಾರಿಯ ತುಂಬ ಮೋದದಿ ಅಳದಿ ನನ್ನ ಗಂಡ ಮದುವೆಗೆ ಹೊಂಟದಿ ಮಂಗಳರ ದಿವಸ ಬಲಿಯದಿ ಏನಂತ. ಹೊಸಲ್ಲಿ ಹುಬ್ಬಳ್ಳಿ ಹೂವ ನನಗ ಗೊತ್ತೆಲ್ಲ ನೋವ, ಹೊಸಲ್ಲಿ ಹುಬ್ಬಳ್ಳಿ ಹೂವ ನನಗ ಗೊತ್ತೆಲ್ಲ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಮುಟ್ಟುದನ ನಾನು ಬಿಡುವುದಿಲ್ಲ.
ಸಮಸ್ಯೆ ಅಲ್ಲಿಲ್ಲ ಸಮಸ್ಯೆ ನಮಗ್ ತಿಂಗಳದಾಗ ಈ ಸಲ ಹಿಂಗ್ ಬೀಳಿಲ್ಲ ಅಂದ್ರ
ಮಗನ ಸಿಕ್ ಸಿಕ್ಕವ್ರನ್ನ ಪಿಕ್ಚರ್ ಕರೆಯೋದು ಡ್ಯಾನ್ಸಿಗೆ ಕರೆಯೋದು ಮಾಡ್ತಿ.
ಯಾರ್ ಕರ್ದಾರ ಬೇ ಚಿಗವ್ವ?
ಆ
ಸುಮ್ಮ ಹಂಗ ನಿನ್ ಬೇ ದೊಡ್ಡವ.
ಇಟ್ಟ ಮಟ್ಟ ಎಲ್ಲ ರೊಮ್ಯಾನ್ಸ್ ಮಾಡಂಗ್ ಮಾಡಿ ಚಿಗವ ದೊಡ್ಡವ ಅಂತ ನಾಟಕ ಎಬ್ಸಿ
ಕೆಲಸ ಆಗ್ಲಿಲ್ಲ ಅಂದ್ರೆ ಪೇಲ್ಟ್ ಊಟ ಬೇ ಸಣ್ಣವ.
ನಿನ್ನ ನಿನ್ನ ನೋಡಿನ ಇನ್ನೊಮ್ಮೆ ನಮ್ಮ ಊರಾಗ ಯಾರನ್ನಾರ ಕಂಡ್ರ ನಿನ್ನ ಏನಂತ ಹೇಳ?
ಏನ್ ಅನ್ಬೇಕ?
ಅಕ್ಕ ಅನ್ಬೇಕ.
ಯಾಕ
ಆ
ಯಾ ಅದ ಅಂದಲ್ಲ
ಯಾಕ ಅಲ್ಲ, ಅಕ್ಕ.
ಹಾಕ
ಏನಂದಿ
ಹಾ ನೀವು ಹೊಡಸ್ತೀರಿ ಸುಮಿರ ಮರ.
ಏನಂದಿ?
ಹಾಕ ಯಾಕ ಏ ಒಟ್ಟೊಮ್ಮೆ ಡಿಕ್ಷನರಿ ಅನ್ನು ಒಟ್ಟು ಹೇಳಿನ ಬೇ ನಿಮ್ಮ ಅವ್ನ ದಡವ.
ಪಿಕ್ಚರ್ ತೆಗಿತಿ, ಪಿಕ್ಚರ್ ಪಿಕ್ಚರ್ ತೆಗಿಯೋ ಮಾರಿ ನೋಡ್ನಿಂದ
ಏನ ಮಾರಿಗೆ ಗೊರ್ಲಿ ಹತ್ತತನ?
ಗೂಗಿ ಅಂತ ಮಾರಿ ಮಾಡ್ಕೊಂಡ
ಅಯ್ಯ ಒಲಿವ ಮೇಕಪ್ ಏನದ ಪ್ಯಾನ್ಕೆ ಕಚ್ಕೊಂಬಂದಂತ ನಮ್ಮಂತ ತ್ರಿಪುರ ಸುಂದ್ರನಿಗೆ ಯಾರು ಒಲ್ಲೆ ಅಂತಾರ? ಏ ನೀವು ಬೇಕನ ಏನ ತ್ರಿಪುರ ಸುಂದಲಿ ಮತ್ತೆ ಯಾರು ಸಿಗಂಗಿಲ್ಲ ನೋಡ್ ನನಗ.
ಒಂದ ಏನಾರ ಕಂಡೆ ಅಂದ್ರ ನೋಡ್ ನಮ್ಮ ಊರಾಗ ನಿನ್ನ ಹೇಳ್ತೇನೆ ನಾನು.
ಅಂತಂತ ಅತ್ತು ಅಂದ್ಯಾಕ ಅಂಟಂಟ ಹಾಕತ್ತ ನಾಲಿಗೆ
ಅಲ್ಲ, ಶಾಲಿಗಿಲ್ಲಿ ಬಿಟ್ಟಿ ಇಲ್ಲ ಮನ್ಯಾಗ ಹಂಗೆ ಹೊಲಸ್ಕೊಂಡ್ ಬಂದಿಯಲ್ಲ.
ಭಾಳ ಲಾಜಿಗೆ ನನ್ನ ಮಗದ. ದಿನ ಏನ್ ಮಾಡ್ತಿದ್ರು ಗೊತ್ತನ?
ಏನು?
ದಿನ ಒಂದ್ ಊರಿಗೆ ಹೋದ, ದಿನ ಒಂದ್ ಸನ್ಮಾನ, ದಿನ ಒಂದ್ ಶಾಲ ಬರುದ.
ಹ್ಞೂ
ಓದೋದ ಮನ್ಯಾಗ ಒಗಿತಿದ್ಯಾ. ಒಂದಿನ ನೋಡಿದೀನಿ ನಮ್ಮ ಒಟ್ಟು ಒಂದ್ ಕೌದಿ ಹೊಲ್ಸಾಕತ್ತಿದ್ಲು.
ಹ್ಞೂ ಮತ್ ಹೊತ್ಕೊಳಕ್ ಕೌದ್ಯಾರ ಹಾಕಿತ್ತಲ್ಲ.
ಇನ್ನು ಬಿಟ್ರೆ ಏನು ಪರ್ಸ್ ಕೌದಿ ಯಾರು ನೋಡ್ತಾರ?
ಹ್ಮ್
ಹಾಕೊಂಡ್ ಅಡ್ಡಾಡಿದ್ರ ಮಂದಿ ಯಾರು ನೋಡ್ತಾರ? ಜನರಲ್ ಜನರಲ್ ನಾಲೆಜ್ ಬೆಳೆಸ್ಕೋರೆ.
ಗ್ರೇಟ್ ಜನರೇಟರ್ ನಾಲೆಜ್ ನಿನಗ್ ಬಾಳ ಐತಳ.
ಆದ್ರಗಿತ್ತಿ ಮುಳ್ಳು ನಟ್ಟಂಗ ಆತ್ ನೋಡ್ಯವ ಎದ್ಯಾಗ.
ಆ
ಆ ನಮ್ಮಡಿ ವಾದ್ಯ ನನ್ನ ಬರ್ತದ.
ನಿನ್ನ ನಿನ್ನ ಹೋಗೋ ನೀನ ಸತ್ಯಾನಾಶ ಆಗ್ಲಿ ಹೋಗ್ನಿ.
ವಕೀಲಾಗ ಹೋಗ ವಕೀಲಾಗ. ಏ ಊರಿಗೆ ಹುಡ್ದಾರ ಕಟ್ಟೆ ನೀ ಒಬ್ಬೇಕನ ಅದೇನ
ಹೌದು, ನಮ್ಮೂರಿಗೆ ನಾವು ಹುಡುಗಾರನ್ನ ಕಟ್ಟೆ ನೋಡು.
ಕಟ್ಟ ಮಾಡ್ಯಾನ.
ಆ ಇಂಥ ಒಬ್ಬ ಸಿಕ್ರ ನೋಡ್ರಿ ಸಾಕಾಗಿ ಹೋಕೈತಿ. ಬರ್ಲಿ ಬರ್ಲಿ, ಇನ್ನೊಮ್ಮೆ ಸಿಗ್ಲಿ ಮಾಡ್ತೇನೆ ನೀವು.